Kadakol ಮಡಿವಾಳ ಶಿವಯೋಗಿಗಳು ರಚಿಸಿದ ಪದ ಸ್ವರವಚನ, ತತ್ವಪದಗಳು, ಕೈವಲ್ಯ ವಾಕ್ಯಾಮೃತ ಅಂದು ಕರ್ ಕರ್ಕೊಂಬರ್ತಾರೆ. ಈ ಮೂರು ಪದಗಳನ್ನು ಒಂದೇ ಅರ್ಥ. ಕೈವಲ್ಯ ಅಂದ್ರೆ ಮೋಕ್ಷ. ಆ ಮೂರು ಪದಗಳನ್ನು ಅದರೊಳಗೆ ಬರೆದಿರ್ತಕ್ಕಂಥ ಕೈವಲ್ಯ ವಾಕ್ಯಾಮೃತ ಗ್ರಂಥದಲ್ಲಿ ಬರೆದಿರ್ತಕ್ಕಂಥ ಒಂದು ಪದ್ಯ, ಶಿವ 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 ಅನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ, ಹೇಳಿದ ಮಾತು ಒಂದು ಕೇಳುವಲ್ಲಿ ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ, ಹಸ್ತ ಬಂದ ಜಂಗಮ ಯೋಗಿ ನೀ ಕುಸ್ತಿ ಕಾಳಗ ಮಾಡಿದಿ ಕಾಗಿ, ಮುಂದಿನ ಮನಿಗೆ ಹೋಗಂದಿ ಸಾಗಿ ನಿನಗ ಮುಕ್ತಿ ಹ್ಯಾಂಗ ದೊರಕು ದೊರಕುವುದು ಗೂಗಿ, ಹಿರಿಯರು ಗಳಿಸಿದ ಪುಣ್ಯದ ರೊಕ್ಕ ಬೆಳ್ಳ ಬೆಳತನ ಮಾಡಿದಿ ಲೆಕ್ಕ, ಕೊಳ್ಳಿ ತಗೊಂಡು ಕಳ್ಳ ಮನಿ ಹೊಕ್ಕ ನೀ ನೆಳ್ಳಾಡುವುದು ಕಂಡು ಶಿವನಕ್ಕ, ಬರುವಾಗ ಏನು ತಂದಿಲ್ಲ ನೀ ಹೋಗುವಾಗ ಏನೋ ಒಯ್ಯೋಣಿಲ್ಲ, ಕರ್ತೃಗುರು ಮಾಂತೇಶನೇ ಬಲ್ಲ ನಿನ್ನ ಅವನ ಹೊರತು ಮತ್ಯಾರಿಲ್ಲ. ಶಿವ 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 ಅನುವಲ್ಲಿ ನೀ ಗುರುವಿನ ಪಾದ ಹಿಡಿವಲ್ಲಿ. ಒಂದು ದಿನ ಆದರೂ ಕೂಡ ಶಿವ ಅನ್ನುವಂಥ ಶಬ್ದವನ್ನು ನಿನ್ನ ಬಾಯಿಯಿಂದ ನುಡಿವಲ್ಲಿ. ಮುಂಜಾನೆ ಎದ್ದ ತಕ್ಷಣ ನೀನು ಏನು ಮಾಡ್ತೀಯ ಅಂತ ಕೇಳಿದ್ರೆ ಈ ಪ್ರಪಂಚನ ಪ್ರಪಂಚದ ವಾಸನೆಯ ಮಾತುಗಳನ್ನೇ ಆಡ್ತಿದ್ದಿ ಹೊರತಾಗಿ ಮುಂಜಾನೆ ಎದ್ದ ತಕ್ಷಣನ ಶಿವ ಅನ್ನಂಗಿಲ್ಲ, ಮನ್ಕೊಳಾಗ ಶಿವ ಹಂಗ ಅನ್ನಂಗಿಲ್ಲ, ನಡೆಯುವಾಗ ಶಿವ ಅನ್ನಂಗಿಲ್ಲ. ಸೃಷ್ಟಿಕರ್ತನಾಗಿರ್ತಕ್ಕಂಥ ಪರಮಾತ್ಮ ಈ ಜಗತ್ತನ್ನು ಸೃಷ್ಟಿ ಮಾಡ್ಯಾನ, ಮನುಷ್ಯನನ್ನು ಜನ್ಮ ಕೊಟ್ಟಾನ. ಈ ಎಲ್ಲ ಸೃಷ್ಟಿ ಕೊಟ್ಟಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಕೊಟ್ಟಿರ್ತಕ್ಕಂಥ ಪದಾರ್ಥಗಳನ್ನು ಕೊಟ್ಟಿರ್ತಕ್ಕಂಥ ಪರಮಾತ್ಮನನ್ನು ನೀ ಮುಂಜಾನೆ ನೆನಿಬೇಕು ಅನ್ನುವಂಥ ಮಾತು ಮಡಿವಾಳಪ್ಪನವ್ರು ಹೇಳಿದರು. ಮತ್ತು ಮೇಲಾಗಿ ಏನು ಹೇಳ್ತಾರ ಅಂತ ಕೇಳಿದ್ರೆ, ನೀ ಗುರುವಿನ ಪಾದ ಹಿಡಿವಲ್ಲಿ. ಗುರುವಿನ ಪಾದ ಯಾಕೆ ಹಿಡಿಬೇಕು ಅಂತ ಕೇಳಿದರೆ, ನಿನಗೆ ಮೋಕ್ಷ ಕೊಡೋನೇ ಗುರು. ಪರಮಾತ್ಮ ಸೃಷ್ಟಿ ಮಾಡಿರ್ಬೋದು, ಬ್ರಹ್ಮ ಸೃಷ್ಟಿ ಮಾಡಿರ್ಬೋದು, ವಿಷ್ಣು ಸಂರಕ್ಷಣೆ ಮಾಡಿರ್ಬೋದು, ಆದರೆ ಗುರು ಮಾತ್ರ ಮೋಕ್ಷ ಕೊಡಲಿಕ್ಕೆ ಅರ್ಹದನ. ಈ ಜನ್ಮವನ್ನು ಮುಕ್ತಿ ಮಾಡಲಿಕ್ಕೆ ಗುರುವಿಲ್ದೇ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಮಡಿವಾಳಪ್ಪನವ್ರು ಹೇಳಿದರು. ಗುರುವಿನ ಪಾದ ಹಿಡಿವಲ್ಲಿ, ಹೇಳಿದ ಮಾತು ಒಂದು ಕೇಳುವಲ್ಲಿ. ಒಳ್ಳೆಯವರು, ಹಿರಿಯರು, ಗುರುಗಳು, ಅನುಭವಿಗಳು ಹೇಳುವ ಮಾತು ಒಂದೂ ಕೇಳಲ್ಲಿ. ನೀನು ಮನ್ಸಿಗೆ ಬಂದಂಗೆ ಮಾಡ್ತಿದ್ದಿ, ಮನ್ಸಿಗೆ ಬಂದಂಗೆ ನಡೀತಿದ್ದಿ, ಮನ್ಸಿಗೆ ಬಂದಂಗೆ ತಿರ್ಗಾಡ್ತಿದ್ದಿ, ನಾ ಏನಿದ್ದೀನಿ ಅನ್ನೋ ಅರಿವಿಲ್ದೇ ತಿರ್ಗಾಡ್ತಿದ್ದಿ, ಏನು ಇಲ್ದ ಇದ್ದೀವಿ ಅನ್ನಂಗೆ ಅರಿವಿಲ್ದೇ ಇರ್ತಿದ್ದಿ ಅನ್ನುವಂಥ ಮಾತನ್ನು ಮಡಿವಾಳಪ್ಪನವ್ರು ಏನು ಹೇಳಿದರು ಅಂತ ಕೇಳಿದರೆ, ಹೇಳಿದ ಮಾತು ಒಂದು ಕೇಳುವಲ್ಲಿ. ಯಾವ್ರದ್ದೇನು ಮಾತು ಹೇಳ್ತಿ, ಇವ್ರದ್ದೇನು ಮಾತು ಹೇಳ್ತಿ, ಅವಂದೇನು ಗೊತ್ತಿಲ್ಲ, ನೀವು ಇವ್ರದ್ದೇನು ಗೊತ್ತಿಲ್ಲ ಅನ್ನುವಂಥ ಮಾತು ಅನ್ನುವಂಥ ಮಾತನ್ನು ಹೇಳ್ತಾರೆ.
ಹೀನ ಗುಣದ ಬುದ್ಧಿ ಬಿಡುವಲ್ಲಿ. ಹೀನ ಅಂದ್ರೆ ಕೆಟ್ಟ ಗುಣ, ದುಷ್ಟ ಗುಣ, ಮಚ್ಚರ್ ಗುಣ, ಮತ್ತು ಎಲ್ಲ ಇಂಥ ಕೆಟ್ಟ ಗುಣಗಳನ್ನು ನೀ ಬಿಡುವಲ್ಲಿ. ಹೇಳಿದ ಮಾತು ಒಂದು ಕೇಳುವಲ್ಲಿ. ಹಿರಿಯರು ಹೇಳ್ತಾರೆ, ಬಿಡಪ್ಪ ಇಂಥ ಚಲೋ ಗುಣ ಇರಬೇಕು, ನೀನು ಒಳ್ಳೆಯ ಗುಣ ಇರಬೇಕು, ಮನುಷ್ಯನಲ್ಲಿರ್ತಕ್ಕಂಥ ಸ್ವಭಾವದ ಗುಣ ಇರಬೇಕು, ಮಾನವೀಯತೆ ಗುಣ ಇರಬೇಕು, ಶರಣತ್ವ ಗುಣ ಇರಬೇಕು ಅನ್ನುವಂಥ ಮಾತು ಹೇಳಿದ್ರೂ ಕೇಳುವಲ್ಲಿ ಅಂತ. ಹಸ್ತ ಬಂದ ಜಂಗಮಯೋಗಿ, ಒಬ್ಬ ಸಂತರು, ಶರಣರು, ಸಾಧುರು, ಸತ್ಪುರುಷರು ಹಸ್ತ ಬಂದು ನಿನ್ನ ಮನೆ ಬಾಗಿಲಿಗೆ ನಿಂತ್ರ ಕುಸ್ತಿ ಕಾಳಗ ಮಾಡಿದಿಕ್ಕಾಗಿ, ಕುಸ್ತಿ ಕಾಳಗ ಮಾಡಿದಿಕ್ಕಾಗಿ ಅಂದ್ರೆ ನೀ ಎಲ್ಲಿದಿ, ಎಲ್ಲಿಂದ ಬಂದಿದಿ, ನಿನಗೇನಾಗ್ಯದ, ದುಡಿದಾಗಲ್ಲನು ನಿನ್ಗೆ, ನಿನಗೇನ ಎಲ್ಲಿ ಬಿಟ್ಟು ಬಂದಿದಿ, ಯಾಕೆ ಬಂದಿದಿ, ಇವ್ರದೇ ಪಿರಾದಿ ಕೇಳಿ ಮತ್ತು ಇಲ್ಲ ನಮ್ಮ ಮನ್ಯಾಗ ಈಗ ಇಲ್ಲ, ನಾವು ಇನ್ನು ಮುಂದೆ ನಾಳೆಗೆ ಬಾ, ನಾಡ್ದು ಬಾ, ಏನೋ ಪಿರಾದಿಗಳನ್ನು ಹೇಳಿ ಅವರಿಗೆ ಒಂದು ರೀತಿಯಿಂದ ತಾತ್ಸಾರ ಮಾಡಿ ಅವ್ರಿಗೇನೋ ಇದೆಲ್ಲ ಸೃಷ್ಟಿನೇ ನಾನೇ ಮಾಡಿ ನನಂಗೆ ನನ್ನಿಂದ ನಡೆದ ಅನ್ನಂಗೆ ಮಾಡಿ ಅವರಿಗೆ ಕಳಿಸ್ತಿದಿ ಅಂತ. ಹಸ್ತ ಬಂದ ಜಂಗಮ ಯೋಗಿ ಕುಸ್ತಿ ಕಾಳಗ ಮಾಡಿದಿ ಕಾಗಿ ಪುಣ್ಯ ಹ್ಯಾಂಗ ದೊರಕಿತು ಗೂಗಿ ಅಂದ. ಗೂಗಿ ಅನ್ನಂಥ ಶಬ್ದವನ್ನು ಬಳಸ್ಯಾರ ಮಡಿವಾಳಪ್ಪನವರು. ಹಸ್ತ ಬಂದ ಜಂಗಮ ಯೋಗಿ ಅಂದ್ರೆ ಕುಸ್ತಿ ಕಾಳಗ ಮಾಡಿದಕ್ಕಾಗಿ ಪುಣ್ಯ ಹ್ಯಾಂಗ ದೊರಕಿತು ಗೂಗಿ. ಏನೂ ಮಾಡಲಾರ್ದೆ ನನಗೆ ಅದು ಬರಲಿ, ಇದು ಬರಲಿ, ನನಗೆ ಐಶ್ವರ್ಯ ಬರಲಿ, ಸಂಪತ್ತು ಬರಲಿ, ಆರೋಗ್ಯ ಇರಲಿ, ನನಗೆ ಮುಂದಿನ ಜನ್ಮದಾಗ ಮಕ್ಕಳಿಗಾಗಲಿ ಮೊಮ್ಮಕ್ಕಳಿಗಾಗಲಿ ಎಲ್ಲ ಬಯಸ್ತಿದಲ್ಲ, ಹೆಂಗೆ ಬರ್ತದ, ಹೆಂಗೆ ಬರ್ತದೆ ಹೆಂಗೆ? ಪುಣ್ಯನೇ ಮಾಡಿಲ್ಲ ಅಂದ್ರೆ ಬರ್ತದೆ ಹೆಂಗೆ? ನೀ ಬ್ಯಾಂಕ್ನ್ಯಾಗ ರೊಕ್ಕನೇ ಇಟ್ಟಿಲ್ಲ ಅಂದ್ರೆ ತೊಗೊಳಕ್ಕೆ ಹೆಂಗೆ ಬರ್ತದ? ಜೀರೋ ಅಕೌಂಟ್ ಅದ ನಿನ್ನ ಬಲ್ಲಿ, ಅಕೌಂಟ್ನ್ಯಾಗ ರೊಕ್ಕ ಇದ್ರೆ ತೊಗೊಳಕ್ಕೆ ಬರ್ತದ. ಮತ್ತು ಬ್ಯಾಂಕ್ನ್ಯಾಗ ಅಕೌಂಟ್ನ್ಯಾಗ ರೊಕ್ಕನೇ ಇಲ್ಲ ಅಂದ್ರೆ ನೀನು ತೊಗೊಳಕ್ಕೆ ಹೆಂಗೆ ಬರ್ತದ? ಹಿಂದಿನ ಜನ್ಮದಾಗಾರ ಮಾಡಿದೆ ಅದನ್ನೂ ಇಲ್ಲ, ಈಗಾರ ಮಾಡ್ಲಕತ್ತಿದೆ ಇಲ್ಲ. ಅವಾಗ ಹಿಂದೆ ಮಾಡಿದ್ದೆ ಅಂದ್ರೆ ಈಗ ಉಳಕ್ಕೆ ಬರ್ತಿತ್ತು, ಈಗ ಮಾಡಿದ್ರೆ ಮುಂದೆ ಉಳಕ್ಕೆ ಬರ್ತದ. ಏನೂ ಮಾಡೇ ಇಲ್ಲ ಅಂದಾಗ ಹೆಂಗೆ ಬರ್ತದ, ಬರಂಗಿಲ್ಲ ಅಂತ ಹೇಳಿದ್ರು ಅವ್ರು ಮಡಿವಾಳಪ್ಪನವರು. ಹಸ್ತ ಬಂದ ಜಂಗಮಯೋಗಿ ನೀ ಕುಸ್ತಿ ಕಾಳಗ ಮಾಡಿದಕ್ಕಾಗಿ ಮುಂದಿನ ಮನಿಗೆ ಹೋಗಿ ಹೋಗಂದಿ ಸಾಗಿ, ಮುಂದೆ ಹೋಗಿ ನಂಬಲ್ಲಿಲ್ಲ, ನಂಬಲ್ಲಿ ಇನ್ನೂ ಮಾಡಿಲ್ಲ, ರೊಟ್ಟಿ ಮಾಡಿಲ್ಲ, ಪಲ್ಯ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಜೋಳ ಹಾಗ್ಯದಾಗ ಇನ್ನೂ ತಕ್ಕೊಂಡಿಲ್ಲ, ಇನ್ನೂ ಕೊಡಬೇಕು, ನಾಳೆಗೆ ಬಾ ನಾಡ್ದು ಬಾ ಅಂತೇಳಿ ಮುಂದಿನ ಮನೆಗೆ ಹೋಗೋದು ಕಳಿಸಿದಿ. ಮುಕ್ತಿ ಹ್ಯಾಂಗ ದೊರಕುವುದು ಗೂಗಿ. ನೀನು ಮುಕ್ತಿ ಬೇಡ್ತೆಪ್ಪ, ನಾನು ಸಾಕು ಜನ್ಮ, ಇದೊಂದು ಜನ್ಮ ನೋಡಪ್ಪ ದೇವರೇ, ನನಗಿದು ಮುಕ್ತನ ಮಾಡು, ಸಾಕು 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 ಅಂತಿದಿ, ಹೆಂಗೆ ಆಗ್ತದ? ಆಗಂಗೆ ಆಗಂಗಿಲ್ಲ ಅಂದ್ರೆ ಅವರು. ನವವಿಧ ಒಂಬತ್ತು ಭಕ್ತಿಗಳದಾವ, ಒಂದೊಂದು ಭಕ್ತಿನಿಂದ ಮುಕ್ತಿ ಅದ. ನಾರದ ಶ್ರವಣ ಭಕ್ತಿ ಇತ್ತು ಅವನು, ಯಾವತ್ತೂ ನಾರದನ ಸ್ಮರಣೆ ಮಾಡ್ತಿದ್ದವ, ಎದ್ರು ಮಾಡ್ತಿದ್ದ, ನಿಂತು ಕುಂತರು ಮಾಡ್ತಿದ್ದ, ನಾರಾಯಣ ನಾರಾಯಣ ಹರಿನಾರಾಯಣ ಹರಿನಾರಾಯಣ ಅಂತಿದ್ದ. ರಾವಣ ಶಿವ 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 ಅಂತಿದ್ದ. ಎಷ್ಟೋ ಮಂದಿ ಮಹಾತ್ಮರು ಸಂತರು ಶಿವ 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 ಭಗವಂತ ಪರಮಾತ್ಮ ಅನ್ಕೊಂತೆ ಅವ್ರು ಮುಕ್ತರಾಗ್ಯಾರಂತ. ಭಜನಿ ಒಳಗೆ ನಾ ಕೀರ್ತನೆ ಭಕ್ತಿ, ನಾರದನ ಕೀರ್ತನೆ ಭಕ್ತಿ, ಅನೇಕ ಶರಣೀಯರು ಎಲ್ಲ ಭಗವಂತನ ಧ್ಯಾನದೊಳಗೇನೆ ಮುಕ್ತರಾಗ್ಯಾರಂತ. ಹಿರಿಯರು ಗಳಿಸಿದ ಪುಣ್ಯದ ರೊಕ್ಕ, ನೀ ಏನು ದುಡ್ದಿಲ್ಲ, ದುಃಖ ಪಡ್ದಿಲ್ಲ, ಯಾರೋ ಹಿರಿಯರು ದುಡ್ದಾರ ಪಾಪ ಗಳಿಸಿಟ್ಟವು, ಅವ್ರ ರೊಕ್ಕ ಗಳಿಸ್ಯಾರ, ಬೆಚ್ಚ ಬೆಳತನ ಮಾಡಿದಿ ಲೆಕ್ಕ, ಅವ್ರು ಗಳಿಸಿದ ರೊಕ್ಕನೇ ಬೆಳಗನ ಲೆಕ್ಕ ಮಾಡಿದಿ, ನೀ ಏನು ಗಳಿಸಿಲ್ಲ ಬಿಟ್ಟಿಲ್ಲ, ಅವ್ರ ರೊಕ್ಕನೇ ಗಳಿಸಿ ಬೆಳಗನ ಲೆಕ್ಕ ಮಾಡಿದಿ. ಒಂದಿನ ದಾನ ಮಾಡಲಿಲ್ಲ, ಧರ್ಮ ಮಾಡಲಿಲ್ಲ, ಪುಣ್ಯದ ಕೆಲಸ ಮಾಡಲಿಲ್ಲ, ಈ ಅವ್ರು ನಾವು ಗ ಏನಪ್ಪ ದೇವ್ರು ಕೊಟ್ಟಾನ ಅಂತೇಳಿ ಒಂದು ನಾಲ್ಕು ಮಂದಿಗೆ ಅನ್ನ ಹಾಕಲಿಲ್ಲ, ಪುಣ್ಯಕ್ಷೇತ್ರ ಯಾತ್ರೆ ಮಾಡಲಿಲ್ಲ, ಇಂಥವೆಲ್ಲ ನಿನ್ನ ಅವಗುಣಗಳನ್ನು ಹಿಡ್ಕೊಂಡು ಹೊಂಟಿ ನಿನಗೆ ಹ್ಯಾಂಗ ಚಲೋ ಆಗ್ತದ? ಕಳ್ಳ ಕೊಳ್ಳಿ ತಗೊಂಡು ಮನೆ ಹೊಕ್ಕ, ಮನೆ ಬೆಂಕಿ ಒಳಗೆ ಹೊಕ್ಕ ಮನೆ ಒಂದು ಉಳಿಯಂಗಿಲ್ಲ. ಬೆಂಕಿ ಒಳಗೆ ಮನ್ಯಾಗ ಹೊಕ್ತು ಅಂದ್ರೆ ಸುಟ್ಟು ಬೂದಿ ಆಗ್ತದೆ. ಹಂಗೆ ಕಳ್ಳ ಮನೆ ಹೊಕ್ಕ ಅಂದ್ರೆ ಅದು ಎಲ್ಲ ಜೋಚ್ಕೊಂಡು ಹೋಗ್ತಾನಂತ. ಕಳ್ಳ ಹೊಕ್ಕ ಮನಿ, ಕೊಳ್ಳಿ ಹೊಕ್ಕ ಮನಿ ಎರಡೂ ಉಳಿಯಂಗಿಲ್ಲ. ಇವೆರಡೂ ನಾಶ ಆಗುವಂಥ ಪ್ರವೃತ್ತಿ ನಿನಗೆ ಬರ್ತದ ಹಿಂಗೆ ಮಾಡಲಿಲ್ಲ ಅಂದ್ರೆ. ನೀ ನೆರಳಾಡುವುದು ಶಿವನಕ್ಕ. ಯಾರ ಮುಂದೆ ಗುಳ್ಯಾಡಿದ್ರೆ ಏನಾಗ್ತದೆ, ನನ್ನ ಮನೆ ಸುಡ್ತಪ್ಪೋ, ನನ್ನ ಮನೆ ಕಳವಾಯ್ತಪ್ಪೋ, ಹ್ಯಾಂಗೆ ಮಾಡ್ಲಪ್ಪೋ ಅಂತ ಮಂದಿ ಮುಂದೆ ಗುಳ್ಯಾಡಿದ್ರೆ ಯಾರೇನು ಮಾಡ್ತಾರೆ? ಶಿವ ನಗ್ತಾನಂತ ನೀ ಮಾಡೋದು ನೋಡಿ, ಹೇ ಚಲೋ ಆಯ್ತು ಮಗನೇ, ನಿನಗೆ ಪಕ್ಕ ಆಯ್ತು, ನಿನಗೆ ಬಂತು ಬುದ್ಧಿ ಅಂತ ಹೇಳುವಂಥ ವಿಚಾರಗಳನ್ನು ಮಡಿವಾಳಪ್ಪನವರು ಬುದ್ಧಿವಾದವನ್ನು ಹೇಳಿದ್ದಾರೆ. ಬರುವಾಗ ಏನು ತಂದಿಲ್ಲ, ಬರಾಗ ಒಬ್ಬನೇ ಬಂದಿದಿ, ಬಂಗಾರ ತಂದಿಲ್ಲ, ಬೆಳ್ಳಿ ತಂದಿಲ್ಲ, ರೊಕ್ಕ ತಂದಿಲ್ಲ, ರೂಪಾಯಿ ತಂದಿಲ್ಲ, ಏನೂ ತಂದಿಲ್ಲ. ಬರಾಗ ಒಬ್ಬನೇ ಬಂದಿದಿ, ಹೋಗಾಗ ಯಾರೂ ಬರಂಗಿಲ್ಲ. ಮಂದಿ ಮಕ್ಕಳು ಬಂಧು ಬಳಗ ಯಾರೂ ಇಲ್ಲ ನಿನಗೆ. ಹೆಂಡ್ರು ಬರಲ್ಲ, ಮಕ್ಕಳು ಬರಲ್ಲ, ಸ್ಮಶಾಂತನ ಮಣ್ಣು ಮಾಡ್ಲಕ್ಕೆ ಬರ್ತಾರ ಹೊರತಾಗಿ ನಿನ್ನ ಜೊತೆಗೆ ಬರಂಗಿಲ್ಲ. ಬರುವಾಗ ಒಬ್ಬನೇ ಬಂದು, ಹೋಗಾಗೂ ಒಬ್ಬನೇ ಹೊಂಟಿ. ಬರಾಗ ಏನು ತಂದಿಲ್ಲ, ಹೋಗಾಗ ಒಯ್ಯಂಗಿಲ್ಲ. ಕಾಲೇ ಹೋಯ್ತೀವಿ ಕಾಲೇ ಬರ್ತೀವಿ ಅಂತ ಗೊತ್ತದ ನಮ್ಗೆ, ಗೊತ್ತಿದ್ರು ಅದೇ ದಾರಿ ತುಳಿತೀವಿ ಅಂತ ಹೇಳಿದ್ರು ಮಡಿವಾಳಪ್ಪನವ್ರು. ಬರುವಾಗ ಏನು ತಂದಿಲ್ಲ, ನೀ ಹೋಗುವಾಗ ಏನು ಒಯ್ಯೋಣಿಲ್ಲ, ಕರ್ತೃಗುರು ಮಹಂತನೇ ಬಲ್ಲ. ಇದೆಲ್ಲ ಅವನಿಗೆ ಗೊತ್ತದ, ನಮಗೇನು ಗೊತ್ತಿಲ್ಲಪ್ಪ, ಅವನೇ ತಿಳಿದವನ, ಅವನಿಗೆ ಗೊತ್ತು. ಕರ್ತೃಗುರು ಮಹಂತನೇ ಬಲ್ಲ, ನೀ ಅವನ ಹೊರತು ಮತ್ತಾರಿಲ್ಲ ಈ ಜಗತ್ತದಾಗ. ಅವನು ಬಿಟ್ಟರೆ ಶಿವ ಗುರು, ಗುರುನೇ ಶಿವ, ಶಿವನೇ ಗುರು, ಅವನು ಬಿಟ್ಟರೆ ಮತ್ತೆ ಹೊರತು ಯಾರೂ ಇಲ್ಲಪ್ಪ. ಬಂಧು ಬಳಗ ಸುಖ ಇರ್ತಾನ, ಸಂಪತ್ತಿರ್ತಾನ, ಐಶ್ವರ್ಯ ಇರ್ತಾನ, ಎಲ್ಲರೂ ಪ್ರೀತಿ ಮಾಡ್ತಾರೆ. ನೀ ದುಡ್ದು ಹಾಕೋತಾನೆ ಹೆಂಡ್ರ ಮಕ್ಕಳು ಪ್ರೀತಿ ಮಾಡ್ತಾರ. ನೀ ದುಡಿಯೋದು ನಿಂತಂದ್ರೆ ನಿನಗೆ ತಿರಸ್ಕಾರ ಮಾಡ್ತಾರ. ತಂದು ಹಾಕಿದ್ರಿ ಚಲೋ ಅಂತಾರ, ತರಲಿಲ್ಲ ಅಂದ್ರೆ ಇದೇನು ಮಾಡ್ತದ, ಇದೇನು ಮಾಡ್ಯದ, ಇದು ತಿಲ್ಲಕ್ಕೆ ಕುಂತಿದಿ ಮ ಮನ್ಯಾಗ ಯಾರು ಹಾಕ್ಬೇಕು, ನೀನು ದುಡ್ದ ಯಾರು ಹಾಕ್ಬೇಕಂತ ನೀ ಗಳಿಸಿದ ಮನೆ ಮನಿ, ನೀ ಗಳಿಸಿದ ಹೊಲ, ನೀ ಮಳಿಸಿದ ರೊಕ್ಕ ನಿಮಗೆ ಬಡ್ದು ಹಾಕ್ಲಕ್ಕ ಅವರು ಮಾಡಿ ಹಾಕ್ಲಕ್ಕ ಬೈತಾರೆ ನಿನಗೆ, ಏನಿಲ್ಲ ನಿನ್ನ ಕೈಯಾಗ ಅಂತ ಅವ್ರು ಹೇಳಿದ್ರು. ಅವರು ಸಂಪತ್ತು, ಐಶ್ವರ್ಯ, ಶಕ್ತಿ ಇರುತ್ತನ ಎಲ್ಲರೂ. ಹೋದ ಮೂಲಕ ಎಲ್ಲ ಹೋದ ಮೂಲಕ ಮುಗೀತು ನಿನ್ನ ಕತಿ ಅಂತ ಮಡಿವಾಳಪ್ಪನವರು. ಇದು ಯಾರಿಗೆ ಕೈ ಮಾಡ್ಬೇಕಂದ್ರೆ ಮ್ಯಾಲಿನವನಿಗೆ ಕೈ ಮಾಡ್ಬೇಕು ನೀನು. ಅವನು ಬಿಟ್ಟು ನಿನಗೆ ಯಾರು ಹೊರ್ತಿಲ್ಲ. ನೀ ಅವನು ಅವನು ಬಿಡಬಾರ್ದು, ನೀನು ಅವನ ಪಾದ ಬಿಡಬೇಡ, ಗಟ್ಟಿ ಹಿಡ್ಕೋ, ನಿನಗೆ ಒಯ್ತಾನೆ ದಂಡಿಗೆ ಒಯ್ದು ಮುಟ್ಟಿಸ್ತಾನೆ. ಹ್ಯಾಂಗೆ ನಾವಿಕ ನಾವಿನ್ಯಾಗ ಕೂತ್ರೆ ಹೆಂಗೆ ದಂಡಿಗೆ ಮುಟ್ಟಿಸ್ತಾನ, ಹಂಗೆ ಮಾಂತನ ಮಡಿವಾಳನ್ನ ನಾವಿನ್ಯಾಗ ಕೂತೆ ಅಂದ್ರೆ ನೀನು ದಂಡಿಗೆ ಒಯ್ದು ಮುಟ್ಟಿಸ್ತಾನೆ. ಹೆಂಡ್ರ ಮಕ್ಕಳು ನಾವಿನ್ಯಾಗ ಕೂತ್ರೆ ಮುಳುಗ್ಬಿಡ್ತದ ಅದು ದಬಕ್ಕತ್ ನಡ್ಬರ್ಕ್ ಹೋಗಿ. ಅದಕ್ಕೆ ಅವ್ರು ಅಷ್ಟು ಚಂದ ಹೇಳ್ಕೊಂಬಂದಾರ. ಅದಕ್ಕೆ ಮಡಿವಾಳಪ್ಪನವ್ರ ವಿಚಾರಗಳು ಈ ಶ್ರಾವಣ ಮಾಸದ ಒಂದನೇ ಎರಡನೇ ಪದ್ಯವನ್ನು ಇವತ್ತು ನಾವು ಬಿಡಿಸ್ತಾ ಇದ್ದೀವಿ. ತಾವೆಲ್ಲರೂ ಕೇಳಿ ಪುನೀತರಾಗಬೇಕು ಅಂತ ಹೇಳ್ತಾ ಇದ್ದೀವಿ.
ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ. ಮಹಾರಾಜ್.